ನಾನು ಇಂದಿನ ಸಂಚಿಕೆಯಲ್ಲಿ ನೂರ ನಲವತ್ತೇಳು ಚಿತ್ರಗಳ ನಟ ಡಾಕ್ಟರ್ ರಾಜ್ಕುಮಾರ್ ಅವರು ಅಂತ ಹೇಳಿದೆ. ಅಲ್ಲಿಗೆ ನಿಲ್ಲಿಸ್ಬಿಟ್ಟೆ.
ಹೌದೌದು ಸರ್,
ಮುಂದೆ ಏನಿದೆ ಅನ್ನೋ ಕಾತರ ನಿಮಗಿರ್ಬೋದು.
ಹೌದು, ಇದೇ ಕಾತುರ.
ಹಾಂ ಹಾಂ ಏನಂದರೆ, ವಿಷ್ಣುವರ್ಧನ್ರವರು ಚಿತ್ರರಂಗಕ್ಕೆ ಬಂದು ನಾಲ್ಕು ಚಿತ್ರಗಳನ್ನು ಮಾಡಿದ ನಂತರ ರಾಜ್ಕುಮಾರ್ ಅವರ ನೂರ ಐವತ್ತನೇ ಚಿತ್ರ ಗಂಧದ ಗುಡಿಯ ವಿಚಾರ ಬರುತ್ತೆ.
ಯಾಕಂದ್ರೆ ಅಲ್ಲಿಗೆ ನಿಲ್ಲಿಸಿದ್ರಲ್ಲ.
ಗಂಧದ ಗುಡಿಯಲ್ಲಿ ಒಂದು ಪಾತ್ರ ಮಾಡಬೇಕು ಅಂತಕ್ಕಂಥದ್ದು ಎನ್ ವೀರಸ್ವಾಮಿಗಳ ಆಸೆ. ಅವರು ಕೇಳಿದಾಗ ಇಲ್ಲ ಎನ್ನಲಾಗದೆ ತಮ್ಮ ಗುರುಗಳಿಗೂ ಒಂದು ಮಾತು ಹೇಳಬೇಕು ನಾನು, ಆ ನಂತರ ಕಾಲ್ ಶೀಟ್ ಕೊಡ್ತೀನಿ ಅಂಥೇಳಿ ಅವರು ಹೇಳಿದರು. ಈ ಆಫರ್ ಬಂತು ಅವರಿಗೆ, ವಿಷ್ಣುವರ್ಧನ್ ಅವರಿಗೆ. ಆವಾಗ ಅಷ್ಟೊತ್ತಿಗೆ ನಮ್ಮ ನಟ ಸಾರ್ವಭೌಮ ಅನ್ನೋ ಬಿರುದನ್ನು ಸಂಪಾದನೆ ಮಾಡಿದರು ಡಾಕ್ಟರ್ ರಾಜ್ಕುಮಾರ್. ಅವರ ನೂರ ಐವತ್ತನೇ ಚಿತ್ರ, ಅದನ್ನು ಒಪ್ಕೊಳ್ಳೋಕ್ಕೆ ಒಂದು ಕಾರಣ, ಇವರು ಪುಟ್ಟಣ್ಣವರನ್ನು ಕೇಳಿದರು, ಗುರುಗಳೇ ಈ ಥರದ್ದು ಒಂದು ಚಿತ್ರ ಬಂದಿದೆ ನನಗೆ, ವೀರಸ್ವಾಮಿಗಳೇ ಬಾಯ್ಬಿಟ್ಟು ಕೇಳಿದರೆ ಅಂದಾಗ ಪುಟ್ಟಣ್ಣವರು ಖಿನ್ನ ಮನಸ್ಕರಾದರು. ನಾನು ನೀನು ಹೊಯ್ಸಳ ಚಕ್ರವರ್ತಿಯಂತೆ ಕನ್ನಡ ಚಿತ್ರರಂಗದಲ್ಲಿ ರಾರಾಜಿಸಬೇಕು ಅಂತೇಳಿ ಆಸೆ ಪಟ್ಟು ನಿನಗೆ ಆಶೀರ್ವಾದ ಮಾಡಿದೆ. ನೀನು ಕನ್ನಡ ಚಿತ್ರರಂಗದ ಒಬ್ಬ ಸುರದ್ರೂಪಿ ಕಥಾನಾಯಕ. ಆ ಚಿತ್ರ ಚಿತ್ರದ ನೀನು ಸಣ್ಣ ಕಥೆಯನ್ನು ನನಗೆ ಹೇಳಿದಾಗ ಅನಿಸಿದ್ದು ನಿನ್ನದೊಂದು ಖಳನಾಯಕನ ಪಾತ್ರ, ಅದನ್ನು ನೀನು ಮಾಡಬೇಡ ಅಂತ ಹೇಳಿಬಿಟ್ಟು ಬಲಂತ ಮಾಡಿದ್ರು ಪುಟ್ಟಣ್ಣನವರು. ಮಾಡಿದಾಗ ವಿಷ್ಣು ಸಾರ್ ಒಂದೇ ಮಾತು ಹೇಳು, ಗುರುಗಳೇ ನಿಮ್ಮ ಮಾತು ತೆಗೆದು ಹಾಕಬೇಕು ಅಂತ ನನಗನ್ಸಿಲ್ಲ, ಆದರೆ ನನ್ನ ಮೊದಲನೇ ಚಿತ್ರದ ನಿರ್ಮಾಪಕರ ಮಾತಿಗೆ ಮಣಿಯದೇ ಗತ್ಯಂತರ ಇಲ್ಲ.
ಏನು ಮಾಡಲಿ, ಸಂದಿಗ್ಧ ಉಭಯ ಸಂಕಟ ಅಂತ ಹೇಳ್ತೀವಲ್ಲ, ಸಂದಿಗ್ಧ ಪರಿಸ್ಥಿತಿಯಲ್ಲಿ ಅವರು ಗಂಧದ ಗುಡಿಯಲ್ಲಿ ಅಭಿನಯಿಸಲು ಒಪ್ಕೊಂಡ್ಬಿಟ್ರು. ಇದರಿಂದ ಪುಟ್ಟಣ್ಣವರಿಗೆ ಬೇಸರ ಆಯಿತು. ಹಂಗಂತ ಹೇಳ್ಬಿಟ್ಟು ಅವ್ರ ಮಧ್ಯೆ ಬಿರುಕೇನು ಹುಟ್ಟಲಿಲ್ಲ, ಬೇಸರ ಆಯಿತು. ನೀನು ಈ ರೀತಿ ಬೆಳಿಬೇಕು ಅಂತ ನಾನು ಆಸೆ ಪಟ್ಟಿದ್ದೆ
ಆಸೆ ಪಟ್ಟಿದ್ದೆ
ಅಂತ ಹೇಳ್ಬಿಟ್ಟು ಅವರು ಹೇಳಿದರು. ಆನಂತರ ಗಂಧದ ಗುಡಿ ಚಿತ್ರೀಕರಣ, ಗಂಧ ಗಂಧದ ಗುಡಿ ಚಿತ್ರೀಕರಣದಲ್ಲಿ ನಡೆದಕ್ಕಂಥ ಕೆಲವು ಘಟನೆಗಳು, ಆ ಘಟನೆಗಳಲ್ಲಿ ಆ ಚಿತ್ರ ಬಿಡುಗಡೆಯಾಗಿ ಕನ್ನಡ ಚಿತ್ರರಂಗದ ಮೈಲಿಗಲ್ಲಾಯಿತು ಗಂಧದ ಗುಡಿ. ಆದರೆ ವಿಷ್ಣುವರ್ಧನ್ ಅವರ ಬಾಳಿಗೆ ಬಿರುಗಾಳಿಯಾಯಿತು. ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಆಕ್ರೋಶಕ್ಕೆ ಇವರು ತುತ್ತಾಗಬೇಕಾಯಿತು. ಇದರ ವಿಚಾರವನ್ನು ಈಗ ವಿವರಣೆ ಕೊಡಲ್ಲ, ಇದರ ವಿಚಾರ ಮುಂದೆ ಎಪಿಸೋಡಲ್ಲಿ ಮಾತಾಡ್ತೀವಿ. ಪುಟ್ಟಣ್ಣನವರ ಆಶೀರ್ವಾದದಂತೆ ವಿಷ್ಣುವರ್ಧನ್ರವರು ಬಹಳ ದೊಡ್ಡ ಎತ್ತರಕ್ಕೆ ಬೆಳೆದರು. ಆದರೆ ವಿಷ್ಣುವರ್ಧನ್ ಅವರಿಗೆ ಒಂದು ಹೆಸರಿತ್ತು, ಏನಂತಂದರೆ ಭಾರತೀಯ ಚಿತ್ರರಂಗದಲ್ಲಿ ಫೋಟೋಜೆನಿಕ್ ಫೇಸ್ ಇರ್ತಕ್ಕಂಥವರ ಒಂದು ಇದನ್ನು ಮಾಡಿದರು. ಈ ಕೊಡಕ್ ಫಿಲಿಮ್ಸ್ನವರು ಅಂತ ಕಾಣಿಸುತ್ತೆ. ಮಾಡಿದಾಗ ವೋಟಿಂಗ್ ಮಾಡಿದಾಗ ಅದರಲ್ಲಿ ಹೆಚ್ಚಿನ ಓಟು ಸಂಪಾದನೆ ಬಂದಿದ್ದು ವಿಷ್ಣುವರ್ಧನ್ಗೆ. ಕಾರಣ ಏನಂದರೆ, ಆತ ಪ್ರತಿ ಕ್ಯಾಮ್ರಾಮನ್ನು ಈ ಮಾತು ಹೇಳ್ತಾರೆ, ಯಾವ ಆ್ಯಂಗಲ್ನಲ್ಲಿ ಬೇಕಾದರೂ ಶೂಟ್ ಮಾಡಿ, ಯಾವ ಆ್ಯಂಗಲಲ್ಲಿ ಬೇಕಾದರೂ ಚೆನ್ನಾಗಿ ಕಾಣ್ತಕ್ಕಂಥ ನಟ ಅಂತಂದರೆ ಡಾಕ್ಟರ್ ವಿಷ್ಣುವರ್ಧನ್, ಅಭಿನಯ ಭಾರ್ಗವ ವಿಷ್ಣುವರ್ಧನ್ ಅಂತಲೇ ಹೇಳ್ತಾರೆ.
ಹೇಳ್ತಾರೆ.
ಅಂದರೆ ನಮಗೆ ಕೆಲವು ಸರಿ ಅದನ್ನು ಕೇಳಿದಾಗ ಖುಷಿ ಅನಿಸುತ್ತೆ, ಖುಷಿ ಅನಿಸುತ್ತೆ. ಅವರ ಆಸೆಯಂತೆ, ಪುಟ್ಟಣ್ಣನವರ ಆಸೆಯಂತೆ ಇವರು ಬೆಳೆದರು, ರಾರಾಜಿಸಿದರು, ಎಷ್ಟೋ ಬಿರುದು ಬಾವಲಿಗಳನ್ನು ಸಂಪಾದನೆ ಮಾಡಿದರು, ಪಂಚಭಾಷೆ ಪಾಶ ಪಂಚಭಾಷೆ ತಾರೆಯಾಗಿ ಬೆಳೆದರು.
ಹೌದು
ಈ ಸಂದರ್ಭಗಳಲ್ಲಿ ಪುಟ್ಟಣ್ಣವರು ಎಷ್ಟೋ ಚಿತ್ರಗಳನ್ನು ಮಾಡ್ತಾ ಬಂದರು. ಎಷ್ಟು ಚಿತ್ರಗಳನ್ನು ಮಾಡಿದರೂ ವಿಷ್ಣುವರ್ಧನ್ ಅವರ ಮತ್ತೊಂದು ಚಿತ್ರವನ್ನು ಅವರು ನಿರ್ದೇಶನ ಮಾಡಲೇ ಇಲ್ಲ. ಕಾರಣ, ಭಾಳಷ್ಟು ಜನ ಗಂಧದ ಗುಡಿ ಟೈಮ್ನಲ್ಲಿ ಮಾಡಬೇಡ ಅಂತ ಮಾಡಿದರು, ಅದಕ್ಕೆ ಪುಟ್ಟಣ್ಣವ್ರಿಗೆ ಬೇಸರ ಆಯಿತು ಅಂತಕ್ಕಂಥದ್ದು. ಆದರೆ ವಿಷ್ಣುವರ್ಧನ್ ಅವರಿಗೆ ನನಗೆ ಅನ್ನ ನೀಡಿದ ವ್ಯಕ್ತಿ ಅಂತಂದರೆ, ಅಂದರೆ ನನ್ನ ಬಾಳಿಗೆ ಒಂದು ದಾರಿದೀಪ, ಮಾರ್ಗದರ್ಶಕ ಆದ ವ್ಯಕ್ತಿ ಅಂತಂದರೆ ಪುಟ್ಟಣ್ಣ ಕಣಗಾಲ್. ಅವರನ್ನು ಗುರುಗಳು ಅಂತ ಹೇಳಿ ಸಂಬೋಧಿಸ್ತಾ ಇದ್ರು, ಗುರುಗಳೇ ಅಂತಿದ್ರು ಅವರು.
ಗುರು ಶಿಷ್ಯರ ಸಂ ಸಂಬ ಸಂಬಂಧ ಅಂತಕ್ಕಂಥದ್ದು ಭಾಳ ಅನ್ಯೋನ್ಯವಾಗಿತ್ತು.
ಹೌದು.
ಬೇರೆಯವರ ದೃಷ್ಟಿಯಲ್ಲಿ ಅದು ಬೇರೆ ಬೇರೆ ರೀತಿಯ ಆಯಾಮಗಳನ್ನು ಪಡ್ಕೊಂತಷ್ಟೇ.
ಹ್ಞೂ ಹ್ಞೂ.
ಅವರಿಬ್ಬರ ಮಧ್ಯೆ ಯಾವತ್ತೂ ಬಿರುಕು ಇರಲಿಲ್ಲ. ಇದೆಲ್ಲ ಅಪ್ಪಟ ಸುಳ್ಳು. ಅಂದರೆ ಸುಳ್ಳೇ ರಾಜ್ಯವಾಳ್ತಕ್ಕಂಥ ಕಾಲ. ಈ ಸಮಯದಲ್ಲಿ ಅವರೇನು ಆಗಲೇ ಇಲ್ಲ. ಅಂಥ ನಟ ಅನ್ನ ಸೃಷ್ಟಿ ಮಾಡಿರ್ತಕ್ಕಂಥ ಪುಟ್ಟಣ್ಣ ಕಣಗಲ್ರವರಿಗೆ ನಾನು ಶತಕೋಟಿ ನಮಸ್ಕಾರಗಳನ್ನು ಮಾಡ್ತೀನಿ. ಡಿಸೆಂಬರ್ ಒಂದನೇ ತಾರೀಕು ಪುಟ್ಟಣ್ಣನವರ
ಜನ್ಮದಿನ.
ಜನ್ಮದಿನ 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 ಅವರಿಗೆ ಅವರ ಆತ್ಮ ಎಲ್ಲಿದ್ದರೂ ಶಾಂತಿಯಿಂದ ಇರಲಿ ಅಂತೇಳಿ Gandhinagara ಸುದ್ದಿಯ ಪರವಾಗಿ ನಾನು ಕೇಳ್ಕೊತಾ ಇದ್ದೆ.
ಹೌದು, ಜನ್ಮದಿನ.
ಪುಟ್ಟಣ್ಣ ಕಣಗಾಲವರನ್ನ ವಿಷ್ಣುವರ್ಧನ್ ಪ್ರೀತಿ ಮಾಡೋರು ಯಾರು ಪುಟ್ಟಣ್ಣ ಕಣಗಾಲನ್ನು ಮರೆಯೋಕ್ಕೆ ಸಾಧ್ಯನೇ ಇಲ್ಲ.
ಹೌದು.
ಅಂದರೆ ಕಲೆ, ಕಲೆಯನ್ನು ತನ್ನ ದಿ ತನ್ನಲ್ಲಿರ್ತಕ್ಕಂಥ ಕಲೆ, ಪ್ರತಿಯೊಬ್ಬ ಮನುಷ್ಯನಲ್ಲೂ ಒಂದು ಕಲೆ ಇರುತ್ತೆ. ಅದನ್ನು ಹೊರಗೆ ತೆಗಿತಕ್ಕಂಥವ್ರು ಬೇಕು ಅಷ್ಟೆ, ಶಿಲ್ಪಿ ಬೇಕು.
ಶಿಲ್ಪಿ ಶಿಲ್ಪಿ ಬೇಕು, ಕೆತ್ತಬೇಕು ಚೆನ್ನಾಗಿ.
ಹಾಂ, ಕಲೆ ಒಂದು ಶಿಲೆಯನ್ನು ಒಬ್ಬ ಶಿಲ್ಪಿ ಯಾವ ರೀತಿ ಕೆತ್ತಿ ಅದನ್ನು ವಿಗ್ರಹವಾಗಿ ಅಥವಾ ಮೂರ್ತಿಯಾಗಿ ಮಾಡ್ತಾನೆ, ಆ ರೀತಿ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿ ಬೇಕು.
ಹಾಂ,
ಆವಾಗಲೇ ಆ ವ್ಯಕ್ತಿಗೆ ತನ್ನಲ್ಲಿರ್ತಕ್ಕಂಥ ಕಲೆಯನ್ನು ಪ್ರದರ್ಶನ ಮಾಡೋದಕ್ಕೆ ಅವಕಾಶಗಳು ಸಿಗುತ್ತಾ ಹೋಗುತ್ತೆ.
ಹೋಗುತ್ತೆ.
ಇದು ವಿಷ್ಣುವರ್ಧನ್ ಅವರ ಜೀವನದಲ್ಲಿ ನಡೆದಿರ್ತಕ್ಕಂಥದ್ದು. ಈಗಲೇ ಹೀಗೆ ಇರಬೇಕಾದಾಗಲೇ ವಿಷ್ಣು ಅವರು ಒಂದು ಮಾತು ಕೇಳಿದ್ರು ಪುಟ್ಟಣ್ಣ ಅವರಿಗೆ. ಈ ಎಲ್ಲರೂ ಅಂದ್ಕೊಂಡಿದ್ರು ಬಿರುಕು ಪಾರುಕು ಅಂತೇಳಿ ಗಾಳಿ ಸುದ್ದಿಗಳು ಏನ ಇದಷ್ಟೇ ಇದು,
ಹ್ಞೂ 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 ಹೌದು. ಅವಾಗಿಂದ ಇವತ್ತುವರೆಗೂ ಇದೆ ಬಿಡಿ, ಅದು ಅದು ಹೋಗಲ್ಲ.
ಹಾಂ ಇದೆ ಹಾಂ. ಆದರೆ
ಹಾಂ.
ವಿಷ್ಣುವರ್ಧನ್ ಅವರು ಅವರ ನೆಚ್ಚಿನ ನಿರ್ದೇಶಕ ಅಂತ ಯಾರಂತ ಕೇಳಿದ್ರೆ ಅವರು ಹೇಳೋದೇ ಪುಟ್ಟಣ್ಣ ಕಣಗಾಲ್ ಹೆಸರನ್ನು ಹೆಸರನ್ನು. ಇವರು ಬೆಳೆದ ಮೇಲೆ ಭಾಳಷ್ಟು ಭಾಳ ದಿನಗಳಿಗೆ ಕೆ ಬಾಲಚಂದ್ರ ಅವರ ನಾಲ್ಕು ಚಿತ್ರಗಳಿಗೆ ವಿಷ್ಣುವರ್ಧನ್ಗೆ ಆಫರ್ ಬಂತು.
ಹ್ಞೂ ಹ್ಞೂ ಹ್ಞೂ.
ಮತ್ತೆ ಪುಟ್ಟಣ್ಣನವರನ್ನು ಭೇಟಿ ಮಾಡಿದರು.
ಹಾಂ.
ಈ ಥರ ಕರೀತಾ ಇದ್ದಾರೆ ಗುರುಗಳೇ ಅಂತ ಹೇಳ್ಬಿಟ್ಟು. ನಿನ್ನನ್ನು ನಾನು ಕನ್ನಡ ಚಿತ್ರರಂಗದ
ರಾಜ.
ರಾರಾಜಿಸಬೇಕು ಅಂತ ಹೇಳ್ಬಿಟ್ಟು ನಾನು ನಿನ್ನನ್ನು
ಹಾಂ,
ನಿನಗೆ ಆಶೀರ್ವಾದ ಮಾಡಿದೆ.
ಆಶೀರ್ವಾದ ಮಾಡಿದ್ದೀವಿ.
ನೀನು ನೋಡಿದ್ರೆ ನೀನು ಬೇಡಪ್ಪ, ನೀನು ಆ ಆ ಚಿತ್ರಗಳಿಗೆಲ್ಲ ಹೋಗ್ಬೇಡ, ನೀನು ಯಾವ ತಮಿಳು ಚಿತ್ರ ಕನ್ನಡ ಚಿತ್ರರಂಗದಲ್ಲಿ ನೀನು ಉಳ್ಕೋಬೇಕು ಅಂಥೇಳಿ ಅವರು ಹೇಳಿದರು.
ತಮಿಳು ಚಿತ್ರರಂಗ ಬೇಡ. ಹಾಂ ಹಾಂ ಹ್ಞೂ. ಮತ್ತೆ ಇನ್ನೊಂದು ಸಾರಿ ಹೇಳಿದ್ರು.
ಹೇಳಿದಾಗ ಅವರು ಯಾವ ಕಾರಣಕ್ಕೂ ಕನ್ನಡ ತೆಲುಗು ಬೇರೆ ಚಿತ್ರರಂಗಕ್ಕೆ ಹೋಗಲಿಲ್ಲ ಅವರು.
ಹೋಗಲಿಲ್ಲ. ಹೌದು.
ಆನಂತರ ಮಾಡಿದ್ದಾರೆ ಅಂತಂದರೆ ಅವರ ನಿಧನದ ನಂತರ ಮಾಡಿರ್ತಕ್ಕಂಥ ಪಾತ್ರ ಅಥವಾ ಒತ್ತಾಯಕ್ಕೆ ಮಾಡಿದ ಮಾಡಿರ್ತಕ್ಕಂಥ ಸಣ್ಣ ಪುಟ್ಟ ಪಾತ್ರಗಳೇ ಹೊರತು
ಅಲ್ಲಲ್ಲ, ಆಮೇಲೆ ಮಾಡಿದ್ರು ಕೂಡ ವಿಷ್ಣು ಸರು ಅಂದರೆ ನಾಯಕನ ಮಾಡದಿದ್ರು ಆ ಪ್ರೊಡಕ್ಷನ್ಗಳು, ಆ ಡೈರೆಕ್ಟ್ರುಗಳು, ಆ ಪ್ರೊಡ್ಯೂಸರ್ಸು, ಆ ಆರ್ಟಿಸ್ಟ್ ಇದ್ರ ನೋಡ್ಕೊಂಡು ಅವ್ರು ಮಾಡಿದ್ದಾರೆ ಒಂದು ತೂಕ.
ನಾಯಕ ನಟರಾಗಿ ಏನು ಮಾಡೋಕ್ಕೆ ಹೋಗಿಲ್ಲ ಅವರು. ಹಾಂ, ಹೌದು ಹೌದು, ಅದನ್ನ ನೋಡ್ಕೊಂಡು ಮಾಡಿದ್ದಾರೆ.
ಹ್ಞೂ ಸರ್, ಹಾಂ ನಿಜ ಸರ್.
ತೂಕ ಬಲವಂತ ಮಾಡಿರ್ತಾರೆ, ಕೆಲವು ಸಾರಿ ಆಗಿರುತ್ತೆ ಅದು. ಅದೇ ರೀತಿಯಲ್ಲಿ ದಾಸರಿ ನಾರಾಯಣರವರು ತೆಲುಗು ಚಿತ್ರರಂಗಕ್ಕೆ ಕರೆದರು,
ಹ್ಞೂ ಹ್ಞೂ ಹ್ಞೂ
ಆವಾಗಲೂ ಅವರು ಹೋಗಲಿಲ್ಲ. ಪುಟ್ಟಣ್ಣವರಲ್ಲಿ ಒಂದು ಮಾತು ಕೇಳಿದರು, ಅಂದರೆ ಅಂಬರೀಷ್ ಮತ್ತು Vishnuvardhan, S V Rajendra Singh Babu, S V ಇವರು ಮೂರು ಬಾಲ್ಯ, ಇವ್ರು ಮೂವರು ಬಾಲ್ಯ ಸ್ನೇಹಿತರು ಇವರು.
ಯಾರು ವಿಷ್ಣುವರ್ಧನ್ ಸಾರು, ರಾಜೇಂದ್ರ ಸಿಂಗ್ ಬಾಬು, ಅಂಬರೀಷ್ ಅವರು.
ಹಾಂ, ಅಂಬರೀಷ್, ಹಾಂ, ಬಾಲ್ಯ ಸ್ನೇಹಿತರು ಇವರು.
ಹಾಂ ಹಾಂ, ಇದು ಗೊತ್ತಿಲ್ಲ ನೋಡಿ ಸರ್ ಇದು.
ಹಾಂ, ಬಾಲ್ಯ ಸ್ನೇಹಿತರು ಇವರು.
ಹಾಂ ಹಾಂ ಹಾಂ
ಇವರು ನಾಗರಾವು ಸಿನಿಮಾ ಮಾಡಬೇಕಾದಾಗ ಎಸ್ ವಿ ರಾಜೇಂದ್ರ ಸಿಂಗ್ ಬಾಬು ಅಲ್ಲಿ ಪ್ರೊಡಕ್ಷನ್ ಮ್ಯಾನೇಜರ್ ಥರ ಕೆಲಸ ಮಾಡ್ತಿದ್ದ
ಹಾಂ ನಾಗರಾವ್ ಸಿನಿಮಾಗೆ.
ನಾಗರಾವ್ ಸಿನಿಮಾಗೆ.
ಹಾಂ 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 ಹಾಂ
ನಿಜ ಹೇಳಬೇಕು ಅಂದರೆ ನಾಗರಾವು ಸಿನಿಮಾಗೆ ವಿಷ್ಣುವರ್ಧನ್ ಸೆಲೆಕ್ಟ್ ಆಗೋದಕ್ಕೂ ಒಂದು ಕಾರಣ ರಾಜೇಂದ್ರ ಸಿಂಗ್ ಬಾಬು.
ರಾಜೇಂದ್ರ ಸಿಂಗ್ ಬಾಬು.
ಹೌದು, ಕಾರಣ. ಅವರು
ಹ್ಞೂ ಹ್ಞೂ ಓಕೆ. ಅಂದರೆ ಅಷ್ಟೊತ್ತಿಗೆ ಅವರು.
ಹುಡುಕಾಡ್ತಿದ್ರು ಅವರು.
ಹಾಂ ಓಕೆ.
ಈಗ ಅವ್ರದ್ದು ತಂದೆ ಶಂಕರ್ ಸಿಂಗ್ ಇದ್ದಾರಲ್ಲ, ಅವರು ಮಹಾತ್ಮ ಪಿಕ್ಚರ್ಸ್ನಲ್ಲಿ ತುಂಬ ಚಿತ್ರಗಳನ್ನು ಮಾಡ್ತಕ್ಕಂಥವ್ರು.
ಹಾಂ
ಅವರು ಮಾಡ್ತಾ ಇದ್ದವರು ಏನಾಯಿತು ಅಂತಂದರೆ ಕೆಲಸ ನೋಡ್ಕೋಬೇಕಲ್ಲ.
ಹ್ಞೂ
ಈಗ ಏನು ಮಾಡ್ತಾರೆ ಅಂತಂದರೆ ಮನೆಗಳಲ್ಲಿ ಈಗ ಕುಲವೃತ್ತಿ ಅಂತ ಒಂದಿರುತ್ತಾ, ಅದಕ್ಕೆ ಯಾರನ್ನ ಒಬ್ಬರು ನೇಮಿಸ್ಬಿಡ್ತಾರೆ.
ಹ್ಞೂ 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 ಗೊತ್ತಾಯ್ತು.
ಆ ರೀತಿ ಇವರಿಗೆ ಚಿತ್ರರಂಗದ ಬಗ್ಗೆ ಸ್ವಲ್ಪ ಒಲವಿದ್ದರಿಂದ ರಾಜಸಿಂಗ್ ಬಾಬನ್ನ ಪುಟ್ಟಣ್ಣವ್ರ ಜೊತೆ ಅಲ್ಲಿ ಪ್ರೊಡಕ್ಷನ್ ಇದೆಲ್ಲ ನೋಡ್ಕೊಳ್ಳೋದು, ಕಲ್ತ್ಕೊಳ್ಳೋಕ್ಕೆ, ಕಲಿಯ ಕಲಿಕೆಗಾಗಿ ಅವ್ರನ್ನ ಬಿಟ್ಟಿದ್ರಲ್ಲಿ ಅವರ ಜೊತೆಗಿದ್ದರು ಆ ಥರ.
ಓಕೆ, ಕಲಿ ಕಲಿಯೋದಕ್ಕೆ. ಹಾಂ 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 ಹಾಂ
ಅದಕ್ಕೆ ವಿಷ್ಣುವರ್ಧನ್ ಒಂದು ಸಿನಿಮಾ ಮಾಡಲಿ ಮಾಡಿ ಸುಮ್ಮನೆ ಆಗಿರ್ತಕ್ಕಂಥ ಪುಟ್ಟಣ್ಣವರನ್ನು ವಿಷ್ಣು ಸರ್ ಕೆದಕ್ತಾರೆ. ವಿಷ್ಣು ಅಷ್ಟೊತ್ತಿಗೆ ಭಾಳಷ್ಟು ಬೆಳೆದಿದ್ರು, ಅವರಿಗೆ ಬಿಳಿ ಆನೆ ಅನ್ನೋ ಒಂದು ಹೆಸರು ಸಹ ಬಂದಿತ್ತು.
ಹಾಂ ಹಾಂ ಹಾಂ
ಏನೋ ಖರ್ಚು ಜಾಸ್ತಿ ಅಂತಕ್ಕಂಥ ಬಿಳಿ ಆನೆ ಅನ್ನೋರು ಏನೋ.
ಹ್ಞೂ ಹ್ಞೂ ಹ್ಞೂ
ಅದೇ ಥರದ ಹೆಸರು ಎಸ್ ವಿ ರಾಜೇಂದ್ರ ಸಿಂಗ್ ಬಾಬುಗೂ ಇತ್ತು, ಬಿಳಿ ಆನೆ ಅಂತೇಳಿ.
ಇತ್ತು. ಹೌದು ಸರ್, ನಿಜ.
ಸೊ ಈ ಅಂದರೆ ಅವರು ಅಷ್ಟು ಇದರಲ್ಲಿ ತೆಗಿತಾ ಇದ್ರು ಸಿನಿಮಾದ ಪ್ರೀತಿ, ಅದಕ್ಕೆ ಖರ್ಚು ಮಾಡಿಸ್ತಾ ಇದ್ರು, ಮಾಡ್ತಾಯಿದ್ರು.
ಅಂದರೆ ಸಿನಿಮಾ ಪ್ರೀತಿ ಯಾವುದಕ್ಕೂ ಕಡಿಮೆ ಆಗಬಾರ್ದು. ಹೌದು, ಎಸ್ ಎಸ್ ಎಸ್,
ನೀವು ರಾಜೇಂದ್ರ ಸಿಂಗ್ ಬಾಬು ಚಿತ್ರಗಳನ್ನು ನೋಡಿದ್ರೆ ಅದರಲ್ಲಿರ್ತಕ್ಕಂಥ ಫೋಟೋಗ್ರಫಿ ಆಗಲಿ, ಸಾಂಗ್ ಆಗಲಿ, ಅದರಲ್ಲಿ ಎಷ್ಟು ಅದ್ಭುತವಾಗಿರುತ್ತೆ.
ಹೌದು ಸರ್, ಖಂಡಿತ ಖಂಡಿತ. ಏನು ಏನು ಹೌದು ಸರ್, ಏನು ಹಣ ಖರ್ಚು ಮಾಡಿರ್ತಾರೋ ಅದು ಸ್ಕ್ರೀನ್ ಮೇಲೆ ಕಾಣ್ತಾ ಇತ್ತು ಅದು.
ಆತ ಟೆಕ್ನಿಕಲಿ ತುಂಬ ಇದು, ಹೌದು, ಸ್ಕ್ರೀನಲ್ಲಿ ಕಾಣಿಸುತ್ತಾ ಇತ್ತು.
ಹೌದು ಸರ್, ನಿಜ ನಿಜ.
ಆ ಥರ ಇದ್ದಂಥ ಸ್ಥಿತಿ. ಆವಾಗ ವಿಷ್ಣು ಸಾರು ಒಂದೇ ಸಾರಿ ಕೇಳಿದರು ಪುಟ್ಟಣ್ಣವ್ರನ್ನ.
ಏನಂತ?
ಅದು ಆಮೇಲೆ ಹೇಳ್ತೀನಿ.
ಓಕೆ.